ಸಿಎಂ ಕುರ್ಚಿ ಖಾಲಿ ಇಲ್ಲ, ಯಾವ ಅಸಮಾಧಾನವೂ ಇಲ್ಲ, ಏನೇ ನಿರ್ಣಯ ಆದ್ರೂ ಖರ್ಗೆ ಸೋನಿಯಾ ಗಾಂಧಿ ತೀರ್ಮಾನ. ಬೆಂಗಳೂರಿನಲ್ಲಿ ಸಚಿವ ಎಂಬಿ ಪಾಟೀಲ್ ಹೇಳಿಕೆ. ಸಿದ್ದು ಸಿಎಂ ಆದ್ಮೇಲೆ ಗೋರಕ್ಷಣೆ ಆಗ್ತಾ ಇಲ್ಲ ಎಂದ ಬಿವೈವಿ. ಬೆಳಗಾವಿಯಿಂದಲೇ ಸರ್ಕಾರ ಸರ್ವನಾಶ ಎಂದ ಅಶೋಕ್. ಪುಣ್ಯಕೋಟಿ ಹೆಸರಲ್ಲಿ ತಾರಕಕ್ಕೇರಿದೆ ಪಾಲಿಟಿಕ್ಸ್. ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರು ಅಪಘಾತ ಪ್ರಕರಣ, ಸಚಿವೆ ಬೆನ್ನಿಗೆ ಭಾರವಾದ ಪೆಟ್ಟು, ಚಿಕಿತ್ಸೆ. ಶೀಘ್ರ ಗುಣಮುಖರಾಗಲಿ ಎಂದು ಎಂಎಲ್ಸಿ ಸಿಟಿ ರವಿ ಟ್ವೀಟ್. ರಾಜ್ಯಾದ್ಯಂತ ಸಂಕ್ರಾಂತಿ ಹಬ್ಬದ ಸಂಭ್ರಮ. ಹಂಪಿಯ ತುಂಗಭದ್ರಾ ನದಿಯಲ್ಲಿ ಮಿಂದೆದ್ದ ಭಕ್ತಗಣ. ಮಂಡ್ಯದ ಸಂಕ್ರಾಂತಿ ಹಬ್ಬದಲ್ಲಿ ಯದುವೀರ್ ಒಡೆಯರ್ ಭಾಗಿ. ಜಾಲಿ ಮೂಡ್ನಲ್ಲಿ ವಿಜಯಲಕ್ಷ್ಮಿ ಜೊತೆ ನಟ ದರ್ಶನ್. ಫಾರ್ಮ್ ಹೌಸ್ನಲ್ಲಿನ ಫೋಟೋ ಶೇರ್ ಮಾಡಿದ ಪತ್ನಿ. ಸಂಕ್ರಾಂತಿ ಹಬ್ಬದ ಖುಷಿಯಲ್ಲಿರೋ ಫೋಟೋ ವೈರಲ್.